ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ದೇವರನ್ನು ಪ್ರೀತಿಸಿ ಅನುದಿನವೂ ಆತನ ವಾಕ್ಯಗಳನ್ನು ಧ್ಯಾನ ಮಾಡಿ ಬಲಗೊಳ್ಳುತ್ತಿರುವಂಥ ನಿಮ್ಮೆಲ್ಲರನ್ನ ಯೇಸುವಿನ ನಾಮದಲ್ಲಿ ನಾನು ವಂದಿಸುತ್ತೇನೆ. ಚೆನ್ನಾಗಿದ್ದೀರಲ್ವ? ಕರ್ತಾದಿ ಕರ್ತನು ದೇವಾದಿ ದೇವನ ದಯೆಯು ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಆವರಿಸಿಕೊಳ್ಳಲಿ. ಪ್ರಿಯ ದೇವಜನವೇ, ನಾವೊಂದು ಹಾಡನ್ನು ಹಾಡುತ್ತೇವೆ, ನೀವು ಕೇಳಿಸಿಕೊಂಡಿರಬಹುದು. ನನ್ನ ತಂದೆಯ ಮನೆಯಾವುದು, ಅದು ಕಳ್ಳಾರ ಗವಿಯಲ್ಲ, ಪರಿಶುದ್ಧ ದೇವರ ಆಲಯ, ಅದು ವ್ಯಾಪಾರ ಸ್ಥಳವಲ್ಲ ಎಂದು ಹೇಳುತ್ತದೆ. ದೇವಜನವೇ, ದೇವರ ಆಲಯ, ದೇವರ ಪ್ರಸನ್ನತೆ ನಮಗೆ ಎಷ್ಟೋ ಆನಂದವನ್ನು, ಆಶೀರ್ವಾದವನ್ನು, ಸಮಾಧಾನ, ಆದರಣೆ, ಎಲ್ಲರೂ ಒಂದೇ ಎಂಬ ಭಾವನೆ, ಪ್ರತಿಯೊಬ್ಬರೂ ಸರಿಸಮಾನರು ಎಂಬ ಆಲೋಚನೆಯನ್ನು ತಂದುಕೊಡುವಂಥ ಸ್ಥಳವೇ ದೇವರ ಆಲಯ. ಆ ದೇವರ ಆಲಯವು ಪ್ರಾರ್ಥನೆಯಾಲಯವಾಗಿರಬೇಕು. ಪ್ರತಿಯೊಬ್ಬರೂ, ಪ್ರತಿ ಜನಾಂಗವು ಸೇರಿ ಪ್ರಾರ್ಥಿಸುವಂಥ ಸ್ಥಳವಾಗಿರುತ್ತದೆ. ಲೋಕದಲ್ಲಿ ಯಾವ ಆರಾಧನೆ ಸ್ಥಳಗಳಿಗಿಂತಲೂ ದೇವರ ಆರಾಧನೆಯ ಸ್ಥಳವು ಎಲ್ಲರಿಗೂ ಸ್ವಾತಂತ್ರ್ಯವನ್ನು ತರುತ್ತದೆ. ಹಾಗಾದರೆ ಈ ದಿನ ದೇವರ ವಾಕ್ಯ ಏನು ಹೇಳುತ್ತೆ ಗೊತ್ತಾ? ಬನ್ನಿ, ಯೆಶಾಯನ ಪ್ರವಾದನೆಯ ಗ್ರಂಥ 56ನೇ ಅಧ್ಯಾಯ ಅದರ 7ನೇ ವಚನದ ಕೊನೆಯ ಭಾಗ, ನನ್ನ ಆಲಯವು ಎಲ್ಲ ಜನಾಂಗಗಳಿಗೂ ಪ್ರಾರ್ಥನಾಲಯವೆನಿಸಿಕೊಳ್ಳುವುದು. ಆಮೇನ್. ನನ್ನ ಪ್ರಿಯ ದೇವಜನವೇ, ಪ್ರಾರ್ಥನೆ ಎಂದರೆ ಏನು? ಪ್ರಾರ್ಥನೆ ಎಂಬುದಾಗಿ ಹೇಳುವಾಗ ಮನುಷ್ಯರು ದೇವರ ಮುಂದೆ ಇಡುವಂಥ ಭಿನ್ನಗಳನ್ನು, ಕೋರಿಕೆಗಳನ್ನು, ತಮ್ಮ ಬಯಕೆಗಳನ್ನು ದೇವರೊಟ್ಟಿಗೆ ಮಾತನಾಡುವುದನ್ನು ಪ್ರಾರ್ಥನೆ ಎನ್ನುತ್ತೇವೆ. ನಮ್ಮ ಮನಸ್ಸು ದೇವರ ಮನಸ್ಸಿನೊಟ್ಟಿಗೆ ಐಕ್ಯವಾಗುವುದನ್ನೇ ಪ್ರಾರ್ಥನೆ. ನಮ್ಮ ಆರ್ತನಾದ ನಮ್ಮ ಮನಸ್ಸು ದೇವರಿಗೆ ಕೇಳಿಸುವಂಥದ್ದೇ ಪ್ರಾರ್ಥನೆ. ಎಷ್ಟೋ ಜನರು ಪ್ರಾರ್ಥಿಸ್ತೀರಲ್ವ? ನಿಮ್ಮ ಪ್ರಾರ್ಥನೆ ದೇವರಿಗೆ ಮುಟ್ಟುವಂಥದ್ದು ಅದು ಎಷ್ಟೋ ಒಳ್ಳೆಯದು. ಇಲ್ಲಿ ಪ್ರಾರ್ಥನಾಲಯ ಎಂಬುದಾಗಿ ಹೇಳುವಾಗ ಕೇವಲ ಆಲಯದೊಳಗೆ ಮಾತ್ರ ನಮ್ಮ ಪ್ರಾರ್ಥನೆ ಕೇಳಿಸಲ್ಪಡುತ್ತದೆ ಅಂತಲ್ಲ. ಆದರೆ ಎಲ್ಲಿಂದ ನಾವು ಇವತ್ತು, ನೀವು ಯಾವ ಸ್ಥಿತಿಯಲ್ಲೇ ಇರಬಹುದು, ನೀವು ಬಹಳ ಕಷ್ಟದಲ್ಲಿರಬಹುದು, ದೇವರು ನಿಮ್ಮನ್ನು ಮೇಲೆತ್ತಿರಬಹುದು, ಆಶೀರ್ವದಿಸಿರಬಹುದು, ನಿಮ್ಮ ಕೂಗನ್ನು ದೇವರಿಗೆ ಮುಟ್ಟಿಸುವಂಥದ್ದೇ ಪ್ರಾರ್ಥನೆ. ನನ್ನ ಪ್ರಿಯರೇ, ಪ್ರತ್ಯೇಕವಾಗಿ ದೇವರ ಆಲಯಗಳು ಪ್ರಾರ್ಥನಾಲಯಗಳು, ನಮ್ಮ ಬಯಕೆಗಳನ್ನು ತಿಳಿಯಪಡಿಸುವಂಥವುಗಳು. ಈ ದಿನ ಕರ್ತನ ಪಾದ ಸನ್ನಿಧಿಗೆ ಬಂದು, ದೇವರೇ ನನ್ನನ್ನು ಕರುಣಿಸಯ್ಯ, ನನಗೆ ಸಹಾಯ ಮಾಡಯ್ಯ ಎಂದು ನೀವು ಯಾವಾಗ ಬಯಸುತ್ತೀರೋ ಅದೇ ಪ್ರಾರ್ಥನೆಯಾಗಿದೆ. ಇಲ್ಲಿ ದೇವರು ಹೇಳುತ್ತಿರುವಂಥ ಮಾತು ಯೆಶಾಯನ ಮೂಲಕವಾಗಿ, ನನ್ನ ಆಲಯವು ಎಲ್ಲ ಜನಾಂಗಗಳಿಗೂ ಪ್ರಾರ್ಥನಾಲಯವೆನಿಸಿಕೊಳ್ಳುವುದು. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಾವು ಕೂಡ ದೇವರ ಆಲಯವನ್ನು, ಅಂದರೆ ಕೂಡಿ ಬರಲಿಕ್ಕಿರುವ ಒಂದು ಸ್ಥಳವನ್ನು, ದೇವರನ್ನು ಎಲ್ಲರೂ ಸೇರಿ ಆರಾಧಿಸುವುದಕ್ಕಿರುವಂಥದ್ದನ್ನು ನಾವು ಈಗ ಆಗಸ್ಟ್ 15ನೇ ತಾರೀಕು ನಾವೇನು ಮಾಡಬೇಕೆಂದಿದ್ದೇವೆ, ದೇವರಿಗೆ ಸಮರ್ಪಿಸಬೇಕೆಂದಿದ್ದೇವೆ. ಅದರ ಎಷ್ಟೋ ಕೆಲಸ ಕಾರ್ಯಗಳು, ಒತ್ತಡಗಳು, ಅವಶ್ಯಕತೆಗಳು ಇರುವಾಗಿಯೂ ಕೂಡ ದೇವರೇ ಅಲ್ಲಿ ಅನೇಕರು ಸೇರಿ ಬರಬೇಕೆಂಬುದು ನಮ್ಮ ಬಯಕೆಯಾಗಿದೆ. ಇದನ್ನೇ ವಾಕ್ಯವನ್ನು ಕೇಳುತ್ತಿರುವಂಥ ನೀವು ಕೂಡ ಒಂದು ದಿವಸ, ಅಂದರೆ ಆಗಸ್ಟ್ 15 ದಿವಸ ಬಂದು ನಮ್ಮೊಟ್ಟಿಗೆ ಸೇರಿ ದೇವರನ್ನು ಪ್ರಾರ್ಥಿಸುತ್ತೀರೆಂದು ನಾವು ನಂಬುತ್ತಾ ಇದ್ದೇವೆ. ಜ್ಞಾಪಕ ಇಟ್ಕೊಳ್ಳಿ, ಮುಂಚೆನೆ ಆಗಸ್ಟ್ 15ನೇ ತಾರೀಕು ಬಂದು ನಮ್ಮೊಟ್ಟಿಗೆ ದೇವರನ್ನು ಆರಾಧಿಸಿರಿ. ಯಾಕೆಂದರೆ ಅದು ಸರ್ವರಿಗೂ ದೇವರು ಕೊಟ್ಟಿರುವಂಥ ಸ್ಥಳ. ನಾವೆಲ್ಲರೂ ಸೇರಿ ದೇವರನ್ನ ಆರಾಧಿಸುವ, ದೇವರ ಮುಂದೆ ಪ್ರಾರ್ಥಿಸಲಿಕ್ಕಿರುವಂಥ ಸ್ಥಳವಾಗಿದೆ. ಕರ್ತನಿಗೆ ಸ್ತೋತ್ರ ಉಂಟಾಗಲಿ. ಈ ಆಲಯ ಮೇಲುಗಡೆ ನೀವು ನೋಡಿದರೆ, ಅವರೆಲ್ಲರೂ ನಾನು ನನ್ನ ಪವಿತ್ರ ಪರ್ವತಕ್ಕೆ ಬರಮಾಡಿ ನನ್ನ ಪ್ರಾರ್ಥನಾಲಯದಲ್ಲಿ ಉಲ್ಲಾಸಗೊಳಿಸುವೆನು. ನೀವೇನೋ ಕೊರತೆಯಿಂದಿದ್ದೀರಲ್ವಾ, ಏನೋ ಅವಶ್ಯಕತೆಗಳಿಂದಿದ್ದೀರಲ್ವಾ? ನಾವು ಮನೆಯಿಂದ ಪ್ರಾರ್ಥಿಸಿದರು, ಹೊಲದಿಂದ ಪ್ರಾರ್ಥಿಸಿದರು, ಒಂಟಿಯಾಗಿ ಪ್ರಾರ್ಥಿಸಿದರು, ಸೇರಿ ಪ್ರಾರ್ಥಿಸಿದರು ದೇವರು ಕೇಳ್ತಾರೆ, ಇಲ್ಲ ಅಂತಲ್ಲ. ಆದರೆ ಒಮ್ಮನಸ್ಸಿನಿಂದ ಎಲ್ಲಿ ಇಬ್ಬರು ಮೂವರು ಸೇರುತ್ತಾರೋ ಅವರ ಮಧ್ಯದಲ್ಲಿ ನಾನು ಇರುತ್ತೇನೆ ಎಂದಿದ್ದಾರೆ. ನಾವೆಲ್ಲರೂ ಸೇರುವಾಗ, ಆ ಪ್ರಾರ್ಥನಾಲಯದಲ್ಲಿ ಏಕ ಮನಸ್ಸಿನಿಂದ ಪ್ರಾರ್ಥಿಸುವಾಗ ನಮ್ಮನ್ನು ದೇವರು ಉಲ್ಲಾಸಗೊಳಿಸುವನು. ಅದರರ್ಥ ನಿಮ್ಮ ಕೊರತೆಯನ್ನು ನೀಗುವನು, ಭಯವನ್ನು ತೆಗೆಯುವನು, ನಿಮ್ಮ ಕಷ್ಟಕ್ಕೆ ಸ್ಪಂದಿಸುವನು, ನಿಮ್ಮ ಅವಶ್ಯಕತೆಗಳನ್ನು ಪೂರೈಸುವನು, ನಿಮ್ಮ ಮೇಲೆ ಆತನು ದಯೆ ತೋರಿಸುವಂಥ ದೇವರಾಗಿದ್ದಾನೆ. ಇವತ್ತು ನನ್ನ ಪ್ರಿಯ ದೇವಜನವೇ, ಆತನು ನಿಮ್ಮ ಪ್ರಾರ್ಥನೆ ನಿಮ್ಮನ್ನು ಉಲ್ಲಾಸಗೊಳಿಸುವನು.
ನನ್ನ ಯಜ್ಞವೇದಿಯಲ್ಲಿ ಅವರು ಸಮರ್ಪಿಸುವ ಸರ್ವಾಂಗ ಹೋಮಗಳು, ಯಜ್ಞಗಳು ನನಗೆ ಮೆಚ್ಚುಗೆಯಾಗುವವು. ಈ ದಿನ ನಾವು ಸರ್ವಾಂಗ ಹೋಮಗಳನ್ನು, ಯಜ್ಞಗಳನ್ನು ಸಮರ್ಪಿಸುವುದಿಲ್ಲ. ಆದರೆ ನಾವು ನಮ್ಮ ಕಾಣಿಕೆಗಳನ್ನು, ಇಲ್ಲವೇ ನಾವು ನಮ್ಮನ್ನು, ನಾವು ನಿಮ್ಮಿಂದ ಏನನ್ನು ಅಪೇಕ್ಷಿಸುವುದಿಲ್ಲ. ನೀವು ನೀವಾಗಿ ಬರುವುದಾದರೆ, ನಿಮ್ಮನ್ನು ನೀವೇ ದೇವರಿಗೆ ಸಮರ್ಪಿಸುವುದಾದರೆ ಅದು ಎಷ್ಟೋ ಸಂತೋಷ. ನಾನು ನಂಬುತ್ತೇನೆ, ನೀವೆಲ್ಲರೂ ಖಂಡಿತವಾಗಿಯೂ ಆ ದಿನ ಬಂದು ನಿಮ್ಮನ್ನು ದೇವರಿಗೆ ಸಜೀವ ಯಜ್ಞವಾಗಿ ಸಮರ್ಪಿಸಿಕೊಡುತ್ತೀರಿ ಎಂಬುದಾಗಿ. ಕರ್ತನಿಗೆ ಸ್ತೋತ್ರ. ಯೇಸು ಸ್ವಾಮಿ ಕೂಡ ಆಲಯದ ಕುರಿತಾಗಿ ನಾವು ನೋಡುತ್ತೇವೆ. ಮಾರ್ಕನು ಬರೆದ ಸುವಾರ್ತೆ 11ನೇ ಅಧ್ಯಾಯ 17ನೇ ವಚನದಲ್ಲಿ, ಆತನು ಉಪದೇಶ ಮಾಡಿ, ನನ್ನ ಆಲಯವು ಎಲ್ಲ ಜನಾಂಗಗಳಿಗೂ ಪ್ರಾರ್ಥನಾಲಯವೆನಿಸಿಕೊಳ್ಳುವುದು ಎಂದು ಬರೆದದೆಯಲ್ಲ ಎಂದು ಹೇಳುತ್ತಾ ಇದ್ದಾರೆ. ಹೌದು, ನಾವು ದೇವರನ್ನು ಆರಾಧಿಸಿಕ್ಕಿರುವಂಥ ಕರೆಯಲ್ಪಟ್ಟವರು. ಈಗ ದೇವರ ಆಲಯಕ್ಕೆ ನೀವು ಬರುವುದಾದರೆ ಏನು ನಡೀತದೆ ಅಂತ ದೇವರ ವಾಕ್ಯ ಹೇಳುತ್ತದೆ. ನೀವು ಬಂದು ಆತನ ಪ್ರಾರ್ಥನಾಲಯದಲ್ಲಿ ಪ್ರಾರ್ಥಿಸಿದರೆ ನಿಮ್ಮನ್ನು ಉಲ್ಲಾಸಗೊಳಿಸುವನಂತೆ. ಹನ್ನಳು ದೇವರ ಆಲಯಕ್ಕೆ ಹೋಗಿ ದೇವರ ಪ್ರಸನ್ನತೆಯಲ್ಲಿ ಕುಳಿತುಕೊಂಡು ತನ್ನ ದುಃಖವನ್ನೆಲ್ಲ ದೇವರ ಮುಂದೆ ಅಳುವಾಗಿ ಕೃತಜ್ಞತೆಯಿಂದ ಪ್ರಾರ್ಥನೆಯಿಂದ ಕೂತುಕೊಂಡಳು. ಆ ಪ್ರಾರ್ಥನಾಲಯದಲ್ಲಿ ಆಕೆಯ ಮೊರೆಯು ಕೇಳಲ್ಪಟ್ಟಿತು. ಈ ದಿನ ನಾನು ನಂಬುತ್ತೇನೆ, ಬೇರೆ ಕಡೆ ಪ್ರಾರ್ಥನೆ ಕೇಳಿಸ್ಕೊಳ್ಳಲ್ಲ ಅಂತಲ್ಲ. ನೀವು ಆಲಯದಲ್ಲಿ ಬಂದು ಸಮಯವನ್ನು ಕಳೆದು ಪ್ರಾರ್ಥಿಸಿದರೆ ನಿಮ್ಮ ಕೊರತೆಗಳನ್ನು, ನಿಮ್ಮ ಕಷ್ಟಗಳನ್ನು, ನಿಮ್ಮ ಕಣ್ಣೀರುಗಳನ್ನು, ನಿಮ್ಮ ಎಲ್ಲ ಬಲಹೀನತೆಗಳನ್ನು, ರೋಗಗಳನ್ನು ದೇವರು ವಾಸಿ ಮಾಡಬಲ್ಲನು. ನಂಬಿಕೆಯಿಂದ ಆತನನ್ನು ಹಿಂಬಾಲಿಸೋಣ. ಆತನು ಅದ್ಭುತವಾದ ಕಾರ್ಯವನ್ನು ಮಾಡಲಿಕ್ಕಿದ್ದಾರೆಂದು ನಾನು ನಂಬುತ್ತೇನೆ. ಪ್ರಿಯ ದೇವಜನವೇ, ಕಾರಣಾಂತರಗಳಿಂದ ಪೂರ್ತಿ ದೊಡ್ಡ ಮೆಸೇಜ್ ನಾನಿವತ್ತು ಕೊಡೋಕ್ಕಾಗ್ತಾ ಇಲ್ಲ. ಆದರೆ ದೇವರ ವಾಕ್ಯವನ್ನು ಜ್ಞಾಪಕ ಇಟ್ಕೊಳ್ಳಿ. ನೀವು ನಾನು ಒಟ್ಟಾಗಿ ಸೇರೋಣ, ದೇವರ ನಾಮವನ್ನು ಘನಪಡಿಸೋಣ. ಸೈತಾನನು ನಿಮ್ಮನ್ನು ನಮ್ಮ ಹತ್ತಿರಕ್ಕೆ, ಆಲಯಕ್ಕೆ ಬರದ ಹಾಗೆ ತಡೆಯಬಹುದು. ದಯಮಾಡಿ ಪೇತ್ರನು ಹೇಳಿದ ಹಾಗೆ ಅವನನ್ನು ಎದುರಿಸಿರಿ, ಅವನು ನಿಮ್ಮನ್ನು ಬಿಟ್ಟು ಓಡಿ ಹೋಗುವನು. ಅಂದರೆ ಇಲ್ಲ, ನಾನು ಹೋಗಬೇಕು ಎಂಬ ಮನಸ್ಸನ್ನು ತೀರ್ಮಾನ ನೀವು ಮಾಡಿಕೊಳ್ಳಿ, ದೇವರು ಸಹಾಯ ಮಾಡ್ತಾರೆ. ಪ್ರಾರ್ಥನಾಲಯದಲ್ಲಿ ಬಂದರೆ ನಿಮ್ಮನ್ನು ಉಲ್ಲಾಸಗೊಳಿಸುತ್ತಾನೆ. ದೇವರು ನಿಮ್ಮನ್ನು ಅನುಗ್ರಹಿಸಲಿ. ಪ್ರಾರ್ಥನೆ ಮಾಡೋಣ. ಪ್ರೀತಿಯ ದೇವರೇ, ಈ ದಿನಕ್ಕಾಗಿ ವಂದನೆಯಪ್ಪ. ಮುಂಜಾನೆಯಲ್ಲಿ ಬಂದು ನಿನ್ನ ಪಾದದಲ್ಲಿ ಕುಳಿತುಕೊಂಡು ನಿನ್ನ ವಾಕ್ಯಗಳನ್ನು ಕೇಳುವಂಥ ಕೃಪೆಯನ್ನು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಈ ದಿನದ ದೇವರ ವಾಕ್ಯದಲ್ಲಿ ಅಪ್ಪ, ನೀವು ನಮಗೆ ನಿಮ್ಮ ಆಲಯವು ಪ್ರಾರ್ಥನಾಲಯವೆಂದು, ನಿಮ್ಮ ಆಲಯವು ಸರ್ವ ಜನಾಂಗಗಳಿಗೆಂದು, ನಿಮ್ಮ ಆಲಯದಲ್ಲಿ ಆಲೋಚನೆಗಳು ಸಿಗುತ್ತವೆಂದು, ನಿಮ್ಮ ಆಲಯದಲ್ಲಿ ಉಲ್ಲಾಸಗೊಳ್ಳುವೆವೆಂದು ನೀನು ನಮ್ಮನ್ನು ಆಹ್ವಾನಿಸುತ್ತಿ. ದೇವರೇ, ಈ ಆಹ್ವಾನವನ್ನು ನಾನು ಕೊಡುತ್ತಿಲ್ಲ, ನೀವು ಈ ವಾಕ್ಯದ ಮೂಲಕವಾಗಿ ಪ್ರೀತಿಯ ದೇವಜನರಿಗೆ ದೇವರೇ ಆಹ್ವಾನವನ್ನು ಕೊಡ್ತಾ ಇದ್ದೀರಾ. ದೇವರೇ, ಯಾರೆಲ್ಲ ನಾನು ಹೋಗಬೇಕೆಂಬ ಸಿದ್ಧ ಮನಸ್ಸಿನಿಂದ ಆಗಸ್ಟ್ 15ನೇ ತಾರೀಕು ಬರಲಿಕ್ಕಿದ್ದಾರೋ ದೇವರೇ, ಅವರನ್ನು ಆಶೀರ್ವದಿಸು. ನೀನಿವತ್ತು ನಮಗೆ ವಾಗ್ದಾನ ಮಾಡಿದ್ದಿ, ನಾನು ನನ್ನ ಪ್ರಾರ್ಥನಾಲಯದಲ್ಲಿ ನಿನ್ನನ್ನು ಉಲ್ಲಾಸಗೊಳಿಸುವೆನು ಎಂಬುದಾಗಿ. ದೇವರೇ, ಅದೇ ಆದರೆ ಬರುವ ಪ್ರತಿ ಕೊರತೆಯು, ರೋಗಿಗಳು, ಕಷ್ಟದಲ್ಲಿರುವವರು, ಕಣ್ಣೀರಿನಲ್ಲಿರುವುದು ಪ್ರತಿಯೊಬ್ಬರನ್ನು ನೀನು ಸ್ಪರ್ಶಿಸಿ ಗುಣಪಡಿಸು, ಸಹಾಯ ಮಾಡು. ಖಂಡಿತ ನಿಮ್ಮ ಸ್ಪರ್ಶವನ್ನು ನಾವು ಕಾಣಬೇಕು. ನಿನ್ನ ನಾಮವು ಘನತೆ ಆಗಬೇಕು ಸ್ವಾಮಿ. ಪ್ರತಿಯೊಬ್ಬರನ್ನು ನೀನು ಆಶೀರ್ವದಿಸು, ಮಹಿಮೆಯಿಂದ ತುಂಬಿಸು. ನಿನ್ನ ಕೈಗೆ ನಮ್ಮನ್ನು ಒಪ್ಪಿಸಿಕೊಡುತ್ತಾ ಇದ್ದೇವೆ ಕರ್ತನೆ. ಮತ್ತು ಈ ದಿನ ಏನಾದರೂ ವಿಶೇಷ ದಿನವಾಗಿ ಕಷ್ಟದಲ್ಲಿದ್ದರೂ, ರೋಗದಲ್ಲಿ, ಸಮಸ್ಯೆಯಲ್ಲಿದ್ದರೂ ಅವರನ್ನು ಮುಟ್ಟಿ ಸೌಖ್ಯ ಮಾಡಿ ಆರೋಗ್ಯ ಕೊಟ್ಟು ನಿನ್ನ ಆತ್ಮನ ಕೃಪೆಯಿಂದ ನಡೆಸು ಸ್ವಾಮಿ. ಸಂತೋಷ ಸಮಾಧಾನ ಇವರ ಸ್ವಂತವಾಗಲಿ. ನೀನವರ ಸಂಗಡ ಇದ್ದು ಅವರ ಮನೋವೇದನೆಯನ್ನು ತೆಗೆದು ಕಣ್ಣೀರನ್ನು ಒರೆಸಿ ಅವರ ಅವಶ್ಯಕತೆಗಳನ್ನು ಪೂರೈಸಿ, ನಾನಿದ್ದೇನೆ, ನನ್ನ ಆಲಯಕ್ಕೆ ಬಾ ಮಗನೇ, ಬಾ ಮಗಳೇ, ನಾನು ನಿನ್ನನ್ನು ಉಲ್ಲಾಸಗೊಳಿಸುವೆನು, ನಾನು ನಿನ್ನನ್ನು ಆಶೀರ್ವದಿಸುವೆನು, ನಾನು ನಿನ್ನನ್ನು ಅಭಿಷೇಕಿಸುವೆನು ಎಂದು ಹೇಳುವ ದೇವರು ಪ್ರಾರ್ಥನೆ ಕೇಳಿದಕ್ಕಾಗಿ ವಂದನೆ ಅಪ್ಪ. ಎಲ್ಲ ಮಹಿಮೆ ನಿನಗೆ ಯೇಸುವಿನ ಪವಿತ್ರ ನಾಮದಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್, ಆಮೇನ್. ನನ್ನ ಪ್ರೀತಿ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus. God bless you.